South India's biggest sandalwood smuggler decided to kidnap South India's biggest film actor.
An event that brought Bangalore to a standstill. Cinema theatres were closed, schools and offices shut, and one fan rolled over 100 kilometers all the way to Bangalore, hoping this would somehow get his idol released.
Dr Rajkumar ಅಪಹರಣ karnataka ಚರಿತ್ರೆಯಲ್ಲಿಯೇ ಅತ್ಯಂತ ಕರಾಳ ಘಟನೆಗಳಲ್ಲಿ ಒಂದು. veerappan ಕನ್ನಡದ ಮೇರು ನಟ Dr Rajkumar ಅವರನ್ನು ಅಪಹರಿಸಿ 25 ವರ್ಷಗಳಾಗಿವೆ. ಬರೋಬ್ಬರಿ 108 ದಿನಗಳ ಕಾಲ rajkumar ವನವಾಸ ಅನುಭವಿಸಿದ್ದರು. 25 ವರ್ಷದ ಹಿಂದೆ ಜುಲೈ 30, 2000 ಇಸುವಿ. ಅಂದು ಸಹ ಭೀಮನ ಅಮಾವಾಸ್ಯೆ. ತಿರುಪತಿಗೆ ಹೋಗಿದ್ದ rajkumar ಹುಟ್ಟೂರು ಗಾಜನೂರಿಗೆ ಬಂದಿದ್ದರು. ಕಟ್ಟಿಸಿದ್ದ ಹೊಸ ಮನೆಯ ಗೃಹ ಪ್ರವೇಶ ಮಾಡುವ ಯೋಜನೆಯಲ್ಲಿದ್ದರು. ಜುಲೈ 30ರಂದು ರಾತ್ರಿ 9:30 ಆಗಿರಬಹುದು. ಊಟ ಮುಗಿಸಿ ಒಂದು 15 ನಿಮಿಷವಾಗಿತ್ತು. ಬಂದೂಕು ಹಿಡಿದು ಒಳನುಗ್ಗಿದ್ದ ಸುಮಾರು 15 ಮಂದಿ ಸಾರ್ ನಮಗೆ ಬೇಕು ಎಂದು ತಮಿಳಿನಲ್ಲಿ ಹೇಳಿದರು. ಆ 15 ಮಂದಿಯಲ್ಲಿ ನರಹಂತಕ veerappan ಸಹ ಇದ್ದ. ಬಂದೂಕು ಹಿಡಿದು ಬಂದಿದ್ದ ವ್ಯಕ್ತಿಗಳು ಸಮಾಧಾನವಾಗಿಯೇ ಮಾತನಾಡುತ್ತಿದ್ದರು. ಅಗೌರವದಿಂದ ಮಾತನಾಡಲಿಲ್ಲ. ನೀವು ನಮಗೆ ಸಹಕರಿಸಿ, ನಾವು ನಿಮಗೆ ಸಹಕರಿಸುತ್ತೇವೆ ಎಂದರು. ಕೊನೆಗೆ rajkumar, ನಾಗಪ್ಪ, SA Govindaraju, Nagesh ಅವರುಗಳನ್ನು ಅಪಹರಿಸಲಾಯಿತು. ಜೊತೆಗೆ ಕಾರು ಚಾಲಕನನ್ನು ಅಪಹರಿಸುವ ಯೋಜನೆಯೂ ಇತ್ತು. ಆದರೆ ಪಾರ್ವತಮ್ಮನವರು ಬೆಂಗಳೂರಿಗೆ ಹೋಗಬೇಕಾದ ಕಾರಣ ಡ್ರೈವರನ್ನು ಅಲ್ಲಿಯೇ ಬಿಡಲಾಯಿತು. ಜುಲೈ 30ರಂದು ಅಪಹರಣ ನಡೆದ ದಿನ veerappan ಪಾರ್ವತಮ್ಮನ ಕೈಗೆ ಕ್ಯಾಸೆಟ್ ಒಂದನ್ನು ಕೊಟ್ಟಿದ್ದರು. ಅದರಲ್ಲಿ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಯತ್ನಿಸುವಂತೆ ಹೇಳಲಾಗಿತ್ತು. ಹಾಗಾಗಿ ಆಗಸ್ಟ್ 2ರಂದು ನಕ್ಕೀರನ್ ಗೋಪಾಲನನ್ನು ಮೊದಲ ಸಂಧಾನಕಾರನಾಗಿ ಕಾಡಿಗೆ ಕಳಿಸಲಾಯಿತು. 108 ದಿನಗಳಲ್ಲಿ ಬರೋಬ್ಬರಿ 5 ಬಾರಿ ನಕ್ಕೀರನ್ ಬೇಡಿಕೆಗಳನ್ನು ಹೊತ್ತು ತರುತ್ತಿದ್ದ. ಕೆಲವು ಮೂಲಗಳ ಪ್ರಕಾರ ಈ ಪ್ರಕ್ರಿಯೆಯಲ್ಲಿ ನಕ್ಕೀರನ್ ಗೋಪಾಲನ್ ಭಾರೀ ಮೊತ್ತದ ಹಣವನ್ನು ಮಾಡಿಕೊಂಡನಂತೆ. veerappan ಕಳಿಸಿದ್ದ ಮೊದಲ ಬೇಡಿಕೆಗಳ ಪಟ್ಟಿ ಆಗಸ್ಟ್ 4ರಂದು ತಲುಪಿತ್ತು. ಬಹುತೇಕ ಈಡೇರಿಕೆಗಳು ಈಡೇರಿಸಲು ಅಸಾಧ್ಯವಾಗಿದ್ದವು. karnataka ದಲ್ಲಿ ತಮಿಳು ಭಾಷೆಯನ್ನು ಎರಡನೇ ಆಡಳಿತ ಭಾಷೆಯನ್ನಾಗಿ ಘೋಷಿಸಬೇಕೆಂಬ ಬೇಡಿಕೆಯೂ ಇತ್ತು. ತಮಿಳುನಾಡಿಗೆ 205 TMC ನೀರು ಬಿಡಬೇಕೆನ್ನುವ ಬೇಡಿಕೆಯೂ ಇತ್ತು. ಕಾಡಿನಲ್ಲಿ ಕುಳಿತಿದ್ದ veerappan ಥೇಟ್ ರಾಜಕಾರಣಿಯಂತೆ ಬೇಡಿಕೆಗಳನ್ನು ಇಟ್ಟಿದ್ದ. ಇದು ಎರಡು ಸರ್ಕಾರಗಳಿಗೆ ಆತಂಕ ಮೂಡಿಸಿತು. LTTE ಅಥವಾ ಇನ್ಯಾವುದೇ ಉಗ್ರ ಸಂಘಟನೆಗಳ ನೆರವು ಸಿಕ್ಕಿದೆ ಎಂಬ ಅನುಮಾನವೂ ಖಾತ್ರಿಪಡಿಸಿತ್ತು. ಆ ಬೇಡಿಕೆಗಳು ಸೆಪ್ಟೆಂಬರ್ ತಿಂಗಳಲ್ಲೇ ಕೆಲವು ಮುಖ್ಯ ಘಟನೆಗಳು ನಡೆದವು. ಕೆಲ ಅಭಿಮಾನಿಗಳು rajkumar ಅವರನ್ನು ಹುಡುಕುತ್ತಾ ಕಾಡಿಗೆ ನುಗ್ಗಿದರು. ರಜನಿಕಾಂತ್ ಸೇರಿದಂತೆ ಹಲವರು ಪ್ರತಿಭಟನೆ ನಡೆಸಿ ಸರ್ಕಾರಗಳ ಮೇಲೆ ಒತ್ತಡ ಹಾಕಿದರು. ಇದೇ ತಿಂಗಳಲ್ಲಿ ಯಾರೂ ಊಹಿಸದ ಘಟನೆ ನಡೆಯಿತು.
rajkumar ಜೊತೆಗೆ ಅಪಹರಣಗೊಂಡಿದ್ದ ನಾಗಪ್ಪ veerappan ಕಪಿಮುಷ್ಟಿಯಿಂದ ತಪ್ಪಿಸಿಕೊಂಡು ರಾಜ್ಯಕ್ಕೆ ಮರಳಿದ್ದ. ಇದು ಸರ್ಕಾರಕ್ಕೆ ತೀವ್ರ ಆತಂಕಕ್ಕೆ ತಳ್ಳಿತ್ತು. ಇತರೆ ಒತ್ತೆಯಾಳುಗಳ ಜೀವದ ಬಗ್ಗೆ ಆತಂಕ ಮೂಡಿಸಿತು. ಅಕ್ಟೋಬರ್ ತಿಂಗಳಿನಲ್ಲಿ ಸಹ ಕೆಲವು ಮಹತ್ವ ಬೆಳವಣಿಗೆಗಳು ನಡೆದವು. ವೀರಪ್ಪನ್ನ ಹೊಸ ಕ್ಯಾಸೆಟ್ ಸರ್ಕಾರವನ್ನು ತಲುಪಿತು. ಸ್ವತಃ rajkumar ಧ್ವನಿ ಅದರಲ್ಲಿತ್ತು. ಸಂಧಾನಕಾರ ನೆಕ್ಕಿರನ್ ಗೋಪಾಲನನ್ನು ಬದಲಾಯಿಸಿ ಆ ಸ್ಥಾನಕ್ಕೆ ನೇಡುಮಾರನನ್ನು ನೇಮಿಸಬೇಕು ಎಂಬ ಬೇಡಿಕೆಯಿತ್ತು. ನೆಕ್ಕಿರನ್ ಗೋಪಾಲನ್ ಮೇಲೆ veerappan ನಂಬಿಕೆ ಕಳೆದುಕೊಂಡಿದ್ದ. ನೇಡುಮಾರನ್ ಜೊತೆಗೆ ಪ್ರೊಫೆಸರ್ ಕಲ್ಯಾಣಿ ಸಹ ಸಂಧಾನಕ್ಕೆ ಹೋಗಿದ್ದರು. ನೇಡುಮಾರನ್ ಸಂಧಾನಕ್ಕೆ ಯಶಸ್ಸು ಸಿಕ್ಕಿ ನವೆಂಬರ್ 16ರಂದು rajkumar ಅಳಿಯ ಗೋವಿಂದರಾಜು ಅವರು ಬಿಡುಗಡೆಯನ್ನು veerappan ಮಾಡಿದ. ಅವರಿಗೆ ಮಧುಮೇಹ ಮತ್ತು ಹೃದಯ ಸಮಸ್ಯೆ ಇತ್ತು. ನವೆಂಬರ್ 9ರಂದು ಪ್ರೊಫೆಸರ್ ಕಲ್ಯಾಣಿ, ಸುಕುಮಾರನ್, ನೇಡುಮಾರನ್ ಅವರುಗಳ ಜೊತೆಗೆ ತಮಿಳು ಬರುತ್ತಿದ್ದ karnataka ವೈದ್ಯೆ ಭಾನು ಎಂಬಾಕೆಯು ಕಾಡಿಗೆ ಹೋದರು. ಒಬ್ಬ ಉದ್ಯಮಿಯೂ ಜೊತೆಗೆ ಇದ್ದ. rajkumar ಅವರ ಆರೋಗ್ಯವನ್ನು ಪರಿಶೀಲನೆ ಮಾಡಿದ ಭಾನು, rajkumar ಅವರ ಆರೋಗ್ಯ ತೀರಾ ಹದಗೆಟ್ಟಿದೆ, ಅವರು ಇಷ್ಟು ದಿನ ಇಲ್ಲಿ ಬದುಕಿರುವುದೇ ಹೆಚ್ಚು ಎಂದರು. ಇದು ವೀರಪ್ಪನ್ಗೆ ಆತಂಕ ತಂದಿದೆ. rajkumar ಕಾಡಿನಲ್ಲಿ ಸತ್ತರೆ ಎರಡು ಸರ್ಕಾರಗಳು ನನ್ನನ್ನು ಮುಗಿಸುತ್ತವೆ ಎಂಬ ಅರಿವಿದ್ದಿದ್ದರಿಂದ veerappan ಹೆದರಿಬಿಟ್ಟ. ಭಾನು ಹೋಗಿ ಬಂದ ಮೇಲೆ rajkumar ಬಿಡುಗಡೆ ಖಾತ್ರಿ ಎಂಬ ಸುದ್ದಿ ಅದಾಗಲೇ ಹರಿದಾಡಿತ್ತು. ನವೆಂಬರ್ 18ರಂದು ತಮಿಳುನಾಡಿನ ಬನ್ನಾರಿ ಬಳಿ ಒತ್ತೆಯಾಳುಗಳನ್ನು ಬಂಧ ಮುಕ್ತ ಮಾಡಲಾಯಿತು. ಅಮ್ಮಪೇಟ್ ಎಂಬಲ್ಲಿ ಅವರುಗಳನ್ನು ಬಿಡುಗಡೆಗೊಳಿಸಿ veerappan ಕಳಿಸಿದ. ಬಿಡುಗಡೆಗೆ ಮುನ್ನ rajkumar ಅವರಿಗೆ ಶಾಲು ಹೊದಿಸಿ ಸನ್ಮಾನವನ್ನು ಸಹ veerappan ಮಾಡಿದ. rajkumar ಅವರನ್ನು ಹೆಲಿಕಾಪ್ಟರ್ ಮೂಲಕ ರಾಜ್ಯಕ್ಕೆ ಕರೆತರಲಾಯಿತು. rajkumar ಅವರನ್ನು ನೋಡಲು ಲಕ್ಷಾಂತರ ಜನ ಬೆಂಗಳೂರಲ್ಲಿ ಸೇರಿದ್ದರು. ಬೆಂಗಳೂರಿಗೆ rajkumar ವಾಪಸ್ಸಾದ ದಿನವೇ ಇಲ್ಲಿ ಒಂದು ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಅಣ್ಣವರು ಮಾತನಾಡಿದ್ದರು. ಸ್ವಲ್ಪ ದೇಹ ಕೃಶವಾಗಿತ್ತು, ಬಣ್ಣ ಕಪ್ಪಾಗಿತ್ತು. ಬಿಟ್ಟರೆ ಅಣ್ಣವರು ಯಾವುದೇ ಭಾವೋದ್ವೇಗಕ್ಕೆ ಒಳಗಾಗದೆ ಅಣ್ಣವರು ಅಂದು ಮಾತನಾಡಿದ್ದರು. rajkumar ಬಿಡುಗಡೆ ಆದ ಬಳಿಕ ಹಲವು ಸುದ್ದಿಗಳು ಹರಿದಾಡಿದವು. rajkumar ಅವರನ್ನು ಬಿಡಿಸಿ ತರಲು karnataka ಸರ್ಕಾರ ವೀರಪ್ಪನ್ಗೆ ಸುಮಾರು 20ರಿಂದ 50 ಕೋಟಿ ಹಣ ನೀಡಿದೆ ಎಂಬ ಸುದ್ದಿ ಹರಿದಾಡಿತು. ಆದರೆ ರಾಜ್ಯ ಸರ್ಕಾರವು ನಾವು ಯಾವುದೇ ಹಣವನ್ನು ವೀರಪ್ಪನ್ಗೆ ನೀಡಿಲ್ಲ ಎಂದು ಹೇಳಿತಾದರೂ rajkumar ಬಿಡುಗಡೆ ಆದ ಬಳಿಕ veerappan ಕಾರ್ಯವ್ಯಾಪ್ತಿಯೊಳಗೆ ಬರುತ್ತಿದ್ದ ಹಳ್ಳಿಗಳಲ್ಲಿ 500 ರೂಪಾಯಿ ಹೊಸ ನೋಟುಗಳು ಹರಿದಾಡಲು ಆರಂಭಿಸಿದ್ದವು. ಅದನ್ನು ಗಮನಿಸಿದ್ದಾಗ STF ಅಧಿಕಾರಿಗಳು ಹೇಳಿದ್ದಾರೆ. ಅದೇ ಸಮಯದಲ್ಲಿ ಸೇಲಂ ಪೊಲೀಸರು ಕಾಡಿನ ಒಳಗೆ ಹುದುಗಿಸಿಟ್ಟಿದ್ದ ಭಾರೀ ಮೊತ್ತದ ಹಣವನ್ನು ವಶಪಡಿಸಿಕೊಂಡಿದ್ದು ಸುದ್ದಿಯಾಯಿತು.